ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಮೊನ್ನೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿತ್ತು, ಎಲ್ಲ ಶಿಕ್ಷಕರಿಗೂ ಸಹಿತ ಟಿ ಇ ಟಿ ಕಡ್ಡಾಯ ಅಂತೇಳಿ. ಪ್ರೆಸೆಂಟ್ಲಿ ಏನು ಆ, ಸಚಿವ ಸಂಪುಟದಲ್ಲಿ ಆ, ಸುಮಾರು ಒಂದು ಲಕ್ಷ ಶಿಕ್ಷಕರಿಗೆ ಟಿ ಇ ಟಿಯಿಂದ ವಿನಾಯಿತಿ ನೀಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಈ ವಿಡಿಯೋದಲ್ಲಿ ಆ ವಿನಾಯಿತಿ ನೀಡಲಿಕ್ಕೆ ಅವರು ಎರಡು ಕಾರಣವನ್ನು ನೀಡ್ತಾ ಬರ್ತಾರೆ. ಆ ಎರಡು ಕಾರಣಗಳು ಯಾವುದು ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟಿ ಇ ಟಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದ ಕ್ಯಾಂಡಿಡೇಟ್ ಜಾಯಿನ್ ಆಗ್ಬೋದು. ಆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವರು ಮೊದಲನೇ ರೀಸನ್ ಏನು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಒಂದು ಮಾನವೀಯ ದೃಷ್ಟಿಕೋನ ಅಂತ ಬರುತ್ತೆ. ಫಸ್ಟ್ ಕಾರಣ ಮಾನವೀಯ ದೃಷ್ಟಿಕೋನ. ಇಲ್ಲಿ ಏನು ಅಂತಂದರೆ ಎರಡು ಸಾವಿರದ ಒಂಬತ್ತರ ದ- ಹಿಂದೆ ಯಾವೆಲ್ಲ ನೇಮಕಾತಿಗಳಾಗಿದ್ವಲ್ಲ, ಯಾವಾಗ ಯಾವೆಲ್ಲ ನೇಮಕಾತಿಗಳಿಂದ ಶಿಕ್ಷಕರು ನೇಮಕಾತಿ ಆಗಿದ್ರು ಅವರೆಲ್ಲ ಕಡ್ಡಾಯವಾಗಿ ಟಿ ಇ ಟಿಯನ್ನು ಮಾಡ್ಕೋಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿತ್ತು. ಹೀಗಾಗಿ ಇಲ್ಲೇನಾಗುತ್ತೆ, ಆ, ಅವರೆಲ್ಲ ಎಷ್ಟು ಆಲ್ಮೋಸ್ಟ್ ಆಲ್ ಆಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದಂಥ ಕ್ಯಾಂಡಿಡೇಟ್ಗಳಿರೋದ್ರಿಂದ ಈಗ ಅವರಿಗೆ ಟಿ ಇ ಟಿ ಓದ್ಕೊಂಡು ಪಾಸ್ ಮಾಡುವಂಥ ಒಂದು ಆ, ಏನು ಅಬಿಲಿಟಿ ಆಗಿರ್ಬೋದು, ಆ ಒಂದು ವಯಸ್ಸು ಆಗಿರ್ಬೋದು, ಅವರಿಗೆ ಅಡ್ಜಸ್ಟ್ಮೆಂಟ್ ಓದ್ಕೊಂಡು ಬರೆಯುವಂಥ ಅಡ್ಜಸ್ಟ್ಮೆಂಟು ತಪ್ಪಿರ್ತದೆ. ಈ ಒಂದು ದೃಷ್ಟಿಕೋನದಿಂದ ಹೀಗಾಗಿ ಅಂಥ ಒಂದು ಶಿಕ್ಷಕರಿಗೆ ಅವ್ರು ಕೊಟ್ಬಿಡ್ತಾರೆ. ಯಾರ್ಯಾರು ಶಿಕ್ಷಕರು ಅಂತಂದರೆ ಸುಮಾರು ಎರಡು ಸಾವಿರದ ಎಂಟು, ಐದು, ಎರಡು ಸಾವಿರದ ಒಂದು ಆ, ಮತ್ತು ತೊಂಬತ್ತೇಳರಲ್ಲಿ ನೇಮಕಗೊಂಡಂಥ ಸುಮಾರು ಒಂದು ಲಕ್ಷ ಏನು ಶಿಕ್ಷಕರಿದ್ದಾರೆ, ಅವ್ರಿಗೇನಿದೆ ಟಿ ಇ ಟಿಯಿಂದ ಮುಕ್ತಗೊಳಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಪ್ರೆಸೆಂಟ್ಲಿ ರಾಜ್ಯದಲ್ಲಿ ಎಷ್ಟಿದೆ ಅಂತಂದರೆ ಒಂದು ಲಕ್ಷ ಮೂವತ್ತೈದು ಸಾವಿರ ಜನ ಇದ್ದಾರೆ. ಇದರಲ್ಲಿ ಹತ್ತು ಸಾವಿರ ಜನ ಆಲ್ ಆಲ್ರೆಡಿ ಆಗಿ ಟಿ ಇ ಟಿ ಪಾಸ್ ಮಾಡ್ಕೊಂಡು ಬಂದವರಿದ್ದಾರೆ. ಓಕೆ, ಇದರಲ್ಲಿ ಇಪ್ಪತ್ತೈದು ಸಾವಿರ ಜನ ಏನಿದ್ದಾರೆ ಅಂತಂದರೆ ಐದು ವರ್ಷಕ್ಕಿಂತ ಕಡಿಮೆ ಆ, ಸೇವೆ ಇರೋದ್ರಿಂದ ಅವರಿಗೆ ಟಿ ಇ ಟಿ ಅನ್ನೋದು ಬರೋದಿಲ್ಲ. ಅಂದರೆ ಒಟ್ಟಾರೆಯಾಗಿ ಸುಮಾರು ಒಂದು ಲಕ್ಷ ಜನರು ಇನ್ನೂ ಟಿ ಇ ಟಿಯನ್ನು ಮಾಡಿಕೊಂಡಿಲ್ಲ. ಇವರಿಗೆ ಒಂದು ಪಾಯಿಂಟ್ ಏನು ಅಂತಂದರೆ ಒಂದು ಮಾನವೀಯ ದೃಷ್ಟಿಕೋನದ ಅಡಿಯಲ್ಲಿ ಸರ್ವಿಸ್ ಮಾಡಿದ್ದಾರೆ, ಭಾಳಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ. ಅವ್ರಿಗೆ ಈಗ ಎಕ್ಸಾಮ್ ಮಾಡಿ ಆ, ಮಾಡಿ ಅನ್ನೋದು ಅಕಸ್ಮಾತ್ ಎಕ್ಸಾಮ್ದಲ್ಲಿ ಪಾಸ್ ಆಗದೆ ಇದ್ದರೆ ಅವರು ಬಿಟ್ಟು ಹೋಗಬೇಕಾಗುತ್ತೆ ಅನ್ನುವಂಥ ದೃಷ್ಟಿಕೋನದ ಅಡಿಯಲ್ಲಿ ಇವ್ರಿಗೇನು ಮಾಡ್ತಾರೆ, ವಿನಾಯಿತಿ ನೀಡುವಂಥ ಚಾನ್ಸ್ ಇದೆ. ಇನ್ನು ಎರಡನೇ ಪಾಯಿಂಟ್ ಏನು ಅಂತಂದರೆ ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತಾರು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಒಂದು ಮ್, ನೇಮಕಾತಿ ನಿಯಮಾವಳಿಗಳ ಪ್ರಕಾರ, K C S R rules ಪ್ರಕಾರ ಏನಿದೆ ಅಂತಂದರೆ ಒಬ್ಬ ನೇಮ ನೌಕರ ಏನಾದರೂ ಜಾಯಿನ್ ಆದ ಅಂತ ಇಟ್ಕೊಳ್ರಿ. ಜಾಯಿನ್ ಆದ ನಂತರ ಆ, ಅವನ ಒಂದು ತಾತ್ಕಾಲಿಕ ಅವಧಿ ಇರ್ತದೆ, ಇದನ್ನು ಪ್ರೊಬೆಷನರಿ ಅವಧಿ ಇರ್ತದಲ್ಲ, ಆ ಅವಧಿ ಕ್ರಾಸ್ ಆದ ನಂತರ ಯಾವುದೇ ನಿಯಮಗಳು ಬಂದರೂ ಸಹಿತ ಆತನ ಮೇಲೆ ಹೇರುವಂತಿಲ್ಲ ಅಂತಿದೆ. ಅಂದರೆ ಪ್ರೆಸೆಂಟ್ಲಿ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಬಂದಿರುವುದರಿಂದ, ಈಗ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಿರುವುದರಿಂದ ಈ ತೀರ್ಪನ್ನು ಹಿಂದೆ ಎರಡು ಸಾವಿರದ ಒಂಬತ್ತಕ್ಕಿಂತ ಹಿಂದೆ ಇರುವಂಥ ಶಿಕ್ಷಕರು ಏನಿದಾರಲ್ಲ, ನೇಮಕಾತಿ ಆಗಿದ ಆದಂಥ ಶಿಕ್ಷಕರು, ಯಾಕಂದರೆ ಎರಡು ಸಾವಿರದ ಹನ್ನೊಂದರ ನಂತರ ಆದಂಥ ಶಿಕ್ಷಕರು ಆಲ್ಮೋಸ್ಟ್ ಅಲ್ಲಿಗೆ ಟಿ ಇ ಟಿ ಪಾಸ್ ಮಾಡಿದವ್ರನ್ನೇ ತೊಗೊಂಡಿದ್ದಾರೆ. ಆದರೆ ಎರಡು ಸಾವಿರದ ಒಂಬತ್ತು ಆ, ಹತ್ತರ ಹಿಂದೆ ಹಿಂದೆ ನಡೆದಂಥ ಎರಡು ಸಾವಿರದ ಅವ್ರು ಕೊಟ್ಟಿದ್ದಾರೆ ತೊಂಬತ್ತೇಳರಿಂದ ಎರಡು ಸಾವಿರದ ಒಂಬತ್ತರವರೆಗೆ ನಡೆದಂಥ ನೇಮಕಾತಿಯಲ್ಲಿ ಟಿ ಇ ಟಿ ಇಲ್ಲ. ಆದರೆ ಅಲ್ಲಿಯೂ ಸಹಿತ ಆ ನಿಯಮಾವಳಿಗಳ ಪ್ರಕಾರ ಅವರು ಟಿ ಇ ಟಿ ಮಾಡಬೇಕನ್ನುವಂಥ ಅವಶ್ಯಕತೆ ಇರಲಿಲ್ಲ. ಈಗೇನಾಯಿತು, ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತೀರ್ಪನ್ನು ಕೊಟ್ಟಿರೋದ್ರಿಂದ ಏನು ಮಾಡ್ಬೋದಾಗಿದೆ, ನಮ್ಮಲ್ಲೇ ಮೊದಲೇ ನಿಯಮ ಇತ್ತು, ಈ ನಿಯಮವನ್ನು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ ಏನು ಮಾಡ್ಬೋದು, ಈಗ ಸರ್ಕಾರದವರು ಸಚಿವ ಸಂಪುಟದಲ್ಲಿ ಚರ್ಚೆ ಬಂದಿದೆ ಅಂತೆ. ಹೀಗಾಗಿ ಕಾನೂನು ಆ, ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂತಂದರೆ, ಕಾನೂನು ಸಲಹೆ ತಜ್ಞರ ಒಂದು ಸಲಹೆಯನ್ನು ಪಡೆದಿದ್ದಾರೆ. ಅಂದರೆ ಈ ಒಂದು ಏನು ನೈನ್ಟೀನ್ ಹತ್ತೊಂಬತ್ತು ನೂರ ಅರವತ್ತಾರು ಮತ್ತು ಎಪ್ಪತ್ತೇಳರ ನಿಯಮಾವಳಿಗಳ ಪ್ರಕಾರ ಇವರನ್ನು ಬಚಾವ್ ಮಾಡಲಿಕ್ಕೆ, ಇವರನ್ನು ವಿನಾಯಿತಿ ಮಾಡಲಿಕ್ಕೆ ಯಾವೆಲ್ಲ ಮಾರ್ಗಗಳಿದಾವೆ ಅಂತೇಳಿ ಕಾನೂನು ತಜ್ಞರು ಡಿಸ್ಕಷನ್ ಮಾಡಿಕೊಂಡು ಸರ್ಕಾರಕ್ಕೆ ಆ, ನೀಡ್ತಾರೆ. ಆದ ನಂತರ ಸರ್ಕಾರ ಏನು ಮಾಡುತ್ತೆ, ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸ್ಕೊಂಡು ಅಥವಾ ಸಚಿವ ಸಂಪುಟದಿಂದ ತೀರ್ಮಾನ ಮಾಡಿಕೊಂಡು ಹೊಸ ಕಾನೂನನ್ನು ತಂದು ಅವರನ್ನು ಕೆಲಸದಲ್ಲಿ ಉಳಿಸ್ಕೊಳ್ಳುವಂಥ ಚಾನ್ಸ್ ಇದೆ. ಹೀಗಾಗಿ ಎರಡು ಕಾರಣಗಳು ಅಂದರೆ, ಒಂದು ಆ, ಅವರ ಒಂದು ರೂಲ್ಸೇ ಹೇಳುತ್ತೆ, ಆ, ನೇಮಕಾತಿಯಾದ ಎರಡು ವರ್ಷದ ನಂತರ, ಅದು ಪ್ರೊಬೇಷನ್ ಮುಗಿದ ನಂತರ ಯಾವುದೇ ಹೊಸ ನಿಯಮವನ್ನು ಅವ್ರ ಮೇಲೆ ಹೇರುವಂತಿಲ್ಲ. ಇನ್ನು ಎರಡನೇದು ಮಾನವೀಯ ದೃಷ್ಟಿಕೋನ. ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ಹದಿನೈದು ಇಪ್ಪತ್ತು ವರ್ಷ, ಮೂವ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ದಾರೆ, ಅವ್ರಿಗೆ ಟಿ ಇ ಟಿ ಮಾಡು ಅಂತ ಹೇಳಿದರೆ ಸಡನ್ನಾಗಿ ಆಗುವಂಥ ಚಾನ್ಸಸ್ ಇರೋದಿಲ್ಲ. ಹೀಗಾಗಿ ಒಂದು ಮಾನವೀಯ ದೃಷ್ಟಿಕೋನ, ಒಂದು ಕಾನೂನಾತ್ಮಕ ಆ, ದೃಷ್ಟಿಕೋನದಲ್ಲಿ ಅವರನ್ನು ಬಚಾವ್ ಮಾಡಲಿಕ್ಕೆ ಈಗ ನಿರ್ಧಾರ ಮಾಡಿದ್ದಾರೆ. ಈಗ ಯಾರೆಲ್ಲ ನೌಕರರಿದ್ದರೆ ಆಲ್ಮೋಸ್ಟ್ ಆಗಿ ಟಿ ಇ ಟಿ ಅನ್ನುವಂಥದ್ದು ಏನಾಗುತ್ತೆ, ಆ, ವಿನಾಯಿತಿ ನೀಡುವಂಥ ಚಾನ್ಸಸ್ ಚಾನ್ಸಸ್ ಇದೆ. ಇನ್ನು ಮುಂದೇನಿದೆ, ಟಿ ಇ ಟಿಯನ್ನು ಕಡ್ಡಾಯ ಮಾಡ್ತಾ ಬರ್ತಾರೆ. ಓಕೆ, ಹೀಗಾಗಿ ಯಾರೆಲ್ಲ ಸೇವಾನಿರತ ಶಿಕ್ಷಕರಿದ್ದರೆ ಇವ್ರಿಗೊಂದು ಸಿಹಿ ಸುದ್ದಿಯಾಗಿದೆ ಇದೊಂದು. Okay, thank you.